ಫಿಸಿಯೋಥೆರಪಿ ವಿಭಾಗದಲ್ಲಿ ನಡೆದ ಪರೀಕ್ಷೆಯಲ್ಲಿ ಸ್ಪೂರ್ತಿ ಕಾಲೇಜಿನ ವಿದ್ಯಾರ್ಥಿಗೆ ಚಿನ್ನದ ಪದಕ. ಆನೇಕಲ್ ತಾಲೂಕಿನ ಮರಸೂರು ಗೇಟ್ ಬಳಿ ಇರುವ ಸ್ಪೂರ್ತಿ ವಿದ್ಯಾಸಂಸ್ಥೆಯಲ್ಲಿ ನಾಲ್ಕು ವರ್ಷಗಳ ಕೋರ್ಸ್ ಆದ ಫಿಸಿಯೋಥೆರಪಿ ವಿಭಾಗದಲ್ಲಿ ವ್ಯಾಸಂಗ ಮಾಡುತ್ತಿರುವ ಕುಮಾರಿ ಶ್ರೀ ಜಯ ಎಂಬ ವಿದ್ಯಾರ್ಥಿಯು ಪರೀಕ್ಷೆಯಲ್ಲಿ ಒಟ್ಟು ಸರಾಸರಿ ಶೇಕಡ ಎಂಬತ್ತು ಪಾಯಿಂಟ್ ಸೊನ್ನೆ ನಾಲ್ಕರಷ್ಟು ಅಂಕ ಪಡೆಯುವ ಮೂಲಕ ರಾಜ್ಯಕ್ಕೆ ಪ್ರಥಮ ಸ್ಥಾನ ಗಳಿಸುವ ಮೂಲಕ ಚಿನ್ನದ ಪದಕವನ್ನು ಪಡೆದುಕೊಂಡಿದ್ದಾರೆ. ಇನ್ನು ನಿನ್ನೆ ಬೆಂಗಳೂರಿನಲ್ಲಿ ನಡೆದ ರಾಜೀವ್ ಗಾಂಧಿ ಆರೋಗ್ಯ ವಿಶ್ವವಿದ್ಯಾಲಯದ ಇಪ್ಪತ್ತಾರನೇ ಘಟಿಕೋತ್ಸವದಲ್ಲಿ ಕುಮಾರಿ ಶ್ರೀ ಜಯ ವಿದ್ಯಾರ್ಥಿನಿಗೆ ರಾಜ್ಯಪಾಲರು ಚಿನ್ನದ ಪದಕ ಮತ್ತು ಪಾರಿತೋಷಕವನ್ನು ನೀಡಿ ಗೌರವಿಸಿದರು. ಇಂದು ಸ್ಪೂರ್ತಿ ಕಾಲೇಜಿನಲ್ಲಿ ಆಯೋಜಿಸಿದ್ದ ಅಭಿನಂದನಾ ಕಾರ್ಯಕ್ರಮದಲ್ಲಿ ಸ್ಫೂರ್ತಿ ಶಿಕ್ಷಣ ಸಂಸ್ಥೆಗಳ ಮುಖ್ಯಸ್ಥರಾದ ಪಿ ಗೋಪಾಲ್ ರೆಡ್ಡಿರವರು ಮತ್ತು ಅಧ್ಯಾಪಕ ವರ್ಗ ಕುಮಾರಿ ಶ್ರೀ ಜಯ ಎಂಬ ವಿದ್ಯಾರ್ಥಿಗೆ ಗೌರವಪೂರ್ವಕವಾಗಿ ಅಭಿನಂದನೆ ಸಲ್ಲಿಸಲಾಯಿತು. ಇನ್ನು ಕಾರ್ಯಕ್ರಮದಲ್ಲಿ ಕಾಲೇಜಿನ ಪ್ರಾಂಶುಪಾಲರಾದ ನಿಖಿಲ್ ರಾಣಾ, ಸಿಂಧು, ಮೆಖೇಲ್, ಶ್ವೇತಾ, ಸುರಭಿ, ಸಿಂಪ್ಲೆ, ಡಾಕ್ಟರ್ ಅಶ್ವಿನಿ, ಡಾಕ್ಟರ್ ಮಾನಸ ಮತ್ತು ವಿದ್ಯಾರ್ಥಿಗಳು ಹಾಜರಿದ್ದರು.
ನಮ್ಮ ಸ್ಫೂರ್ತಿ ಕಾಲೇಜಿನಲ್ಲಿ ಫಿಸಿಯೋಥೆರಪಿ ಕೋರ್ಸಲ್ಲಿ ಎಲ್ಲ ನಾಲ್ಕು ವರ್ಷದಲ್ಲಿ ರಾಜೀವ್ ಗಾಂಧಿ ಯೂನಿವರ್ಸಿಟಿ ಎಕ್ಸಾಮಿನೇಷನ್ ಸ್ಟೇಟ್ ಲೆವೆಲಲ್ಲಿ ಸ್ಟೇಟ್ ಲೆವೆಲ್ಗೆ ಫಸ್ಟ್ ರ್ಯಾಂಕ್ ಬಂದಿದೆ ನಮ್ಮ ಕಾಲೇಜಿನಲ್ಲಿ. ಈ ಹು- ಈ ಹುಡುಗಿ ಕೇರಳ ನೇಟಿವ್. ಇವರು ನಮ್ಮಲ್ಲಿ ನಾಲ್ಕು ವರ್ಷನೂ ಇಲ್ಲೇ ಫಸ್ಟ್ ಇಯರ್ಗೆ ಜಾಯಿನ್ ಆಗಿ ನಾ ಫಸ್ಟ್ ಇಯರಿಂದನೂ ಹೈಯೆಸ್ಟ್ ಮಾರ್ಕ್ಸು ತೆಗೆದಿದ್ದಾರೆ. ಈಗ ಎಂಟೈರ್ ಕರ್ನಾಟಕ ಸ್ಟೇಟ್ಗೆ ಎಂಬತ್ತು ಪರ್ಸೆಂಟ್ ಕ್ರಾಸ್ ಆಗಿರೋರು ಇವರೊಬ್ಬರೇ. ಸೊ ನಿನ್ನೆ ರಾಜೀವ್ ಗಾಂಧಿ ಯೂನಿವರ್ಸಿಟಿ ಘಟಿಕೋತ್ಸವ ಆಯಿತು. ಸೊ ರಾ ಇದು ನಿಮ್ಹಾನ್ಸು ಕನ್ವೆನ್ಷನ್ ಹಾಲಲ್ಲಿ. ಅಲ್ಲಿ ಗವರ್ನರು, ಮೆಡಿ medical education minister, vice chancellor, ಎಲ್ಲ ಹೈಯೆಸ್ಟ್ ಲೆವೆಲ್ನವರು ಇದು ಮಾಡಿ ನಿನ್ನೆ ಗೋಲ್ಡ್ ಮೆಡಲ್ ಕೊಟ್ಟಿದ್ದಾರೆ ಈ ಹುಡುಗಿಗೆ. ಸೊ ಈ ಹುಡುಗಿ ಸ್ಫೂರ್ತಿ ಕಾಲೇಜಿನಲ್ಲಿ ಫಸ್ಟು ರ್ಯಾಂಕ್ ಬಂದಿದ್ದಾರೆ ಅಂತ ಹೇಳ್ಬಿಟ್ಟು ಸ್ಟೇಟ್ ಲೆವೆಲಲ್ಲಿ ಅವ್ರಿಗೆ ಗೋಲ್ಡ್ ಮೆಡಲ್ ಕೊಟ್ಟು ಕಳಿಸಿದ್ದಾರೆ. ಅದು ನಮಗೆ ಭಾರಿ ಸಂತೋಷದ ವಿಷಯ ಅಂತ ನನ್ನ ಅನಿಸಿಕೆ. ಒಂದು ಈ- ನಾನು ಅದೇ ಡಿಪಾರ್ಟ್ಮೆಂಟಲ್ಲಿದ್ದು ಈ ಕೋರ್ಸ್ಗಳು ಸ್ಟಾರ್ಟ್ ಮಾಡಿದ್ದು ಮಾಡಿದ್ವಿ. ಬಟ್ ಆದರೂ ಇಷ್ಟೊಂದು ಈ ಲೆವೆಲ್ಗೆ ಬರ್ತಾರೆ ಅಂತ ನಾನು ಯಾವಾಗಲೂ ಅಂದ್ಕೊಂಡಿರಲಿಲ್ಲ. ಬಟ್ ಈ ಹುಡುಗಿ ಅಷ್ಟೇ ಹಾರ್ಡ್ ವರ್ಕ್ ಮಾಡಿ, ಬೇರೆ ಹಾಸ್ಪಿಟಲ್ಸ್ಗೂ ವಿಸಿಟ್ ಮಾಡಿ, ಅಷ್ಟೇ ಚೆನ್ನಾಗಿ ಸ್ಕೋರ್ ಮಾಡಿರೋದ್ರಿಂದ ಇವತ್ತು ಸ್ಟೇಟ್ ಲೆವೆಲಲ್ಲೇ ಫಸ್ಟ್ ರ್ಯಾಂಕ್ ಬಂದಿರೋದ್ರಿಂದ ನನಗೆ ತುಂಬ ಸಂತೋಷದ ಸಂಗತಿ. ಇದಕ್ಕೆಲ್ಲ ನಮ್ಮ ಪ್ರಾಂಶುಪಾಲರು, ಫಿಸಿಯೋಥೆರಪಿ ಸ್ಟಾಫು ಎಲ್ಲ ಸೇರಿ ಈ ಇದು ಟ್ರೈನಿಂಗ್ ಕೊಟ್ಟಿದ್ದಾರೆ. ಸೊ ಈ ಹುಡುಗಿ ಅಷ್ಟು ಲೆವೆಲ್ಗೆ ಓದಿ ಈ ಲೆವೆಲ್ಗೆ ಬಂದಿದ್ದಾರೆ ಅಂದರೆ ರಿಯಲ್ ಆಗಿ ನಮಗೆ ಭಾರಿ ಸಂತೋಷದ ವಿಚಾರವಾಗಿದೆ.
ಸರ್, ಈ ಹಿಂದೆ ಕೂಡ ಇದು ಸ್ಫೂರ್ತಿ ಕಾಲೇಜು, ಸ್ಫೂರ್ತಿ ಸ್ಕೂಲ್ ಅಂದ್ರೆ ಶಿಕ್ಷಣಕ್ಕೆ ಹೆಚ್ಚು ಮಹತ್ವ ಕೊಡ್ತಾರೆ ಸರ್. ಈ ಸತಿ ಕೂಡ ತಾವು ಯಾಕಂದ್ರೆ ಇಡೀ ತಾಲೂಕಲ್ಲೇ ಒಳ್ಳೆ ಶಿಕ್ಷಣ ಶಾಲೆ ಅಂದ್ರೆ ಸ್ಫೂರ್ತಿ ಅಂತ ಹೇಗೆ ಸಾಧ್ಯ ಆಯ್ತು ಸರ್ ಅಂತ?
ಇದು ನಾವು ನಾನು ಡೈಲಿ ಕಾಲೇಜಿಗೆ ಬರ್ತೀನಿ, ಡೈಲಿ ಫಾಲೋ ಮಾಡ್ತೀನಿ. ಪ್ರತಿಯೊಂದು ಇದಕ್ಕೂ ಕ್ಲ ಇದು ಹೋಗಿ ಇನ್ಸ್ಪೆಕ್ಷನ್ ಮಾಡ್ತಾ ಇರ್ತೀನಿ, ಪ್ರಿನ್ಸಿಪಾಲ್ಸ್ ಮೀಟಿಂಗ್ ಕರಿತೀನಿ, ಸ್ಟಾಫ್ ಮೀಟಿಂಗ್ ಕರಿತೀನಿ. ಎಲ್ಲ ಥರದಲ್ಲೂ ಸ್ಟ್ರಿಕ್ಟಾಗಿ ಫಾಲೋ ಮಾಡೋದ್ರಿಂದ ನಮ್ಮ ಕಾಲೇಜಿನಲ್ಲಿ ಒಳ್ಳೆ ಎಜುಕೇಷನ್ನು ನಡೀತಾ ಇದೆ. ಅದೇ ಇದರಲ್ಲಿ ನಮಗೆ ಅಟ್ಲೀಸ್ಟ್ ಫಿಸಿಯೋಥೆರಪಿನಲ್ಲಾದರೂ ಸ್ಟೇಟ್ ಲೆವೆಲಲ್ಲಿ ಈ ಇದು ಬಂದಿದೆ ಅಂತ ನನಗೆ ಸು ತುಂಬ ಸಂತೋಷದ ಸಂಗತಿ. ಈಗ ಹೋದ ವರ್ಷ ಪಿ ಯು ಸಿನಲ್ಲಿ ತೊಂಬತ್ತೇಳು ಪಾಯಿಂಟ್ ಒನ್ ಸಿಕ್ಸ್ ಪರ್ಸೆಂಟ್ ಬಂತು ಪಿ ಯು ಸಿನಲ್ಲಿ. ಅದು ರ್ಯಾಂಕ್ ಅಂತ ಲೆಕ್ಕ ಹಾಕೋದ್ರೆ ಹೋದರೆ ಸ್ಟೇಟ್ ಲೆವೆಲಲ್ಲಿ ಪಿ ಯು ಸಿನಲ್ಲಿ ಅದು ಹದಿನೇಳನೇ ರ್ಯಾಂಕ್ ಅಂತ ಬರುತ್ತೆ. ಬಟ್ ರ್ಯಾಂಕ್ಸ್ ಇರೋದು ಹತ್ತೇ ರ್ಯಾಂಕು. ಬಟ್ ಹಂಗೆ ಎಲ್ಲ ಲೆಕ್ಕ ಹಾಕೋಕೆ ಹೋದರೆ ಹದಿನೇಳು ಬ ತೊಂಬತ್ತೇಳು ಪಾಯಿಂಟ್ ಒನ್ ಸಿಕ್ಸ್ ಬ ಪರ್ಸೆಂಟ್ ಬಂದಿದೆ. ಅದು ಹದಿನೇಳನೇ ರ್ಯಾಂಕಿಗೆ ಲೆವೆಲ್ಗೆ ಬರುತ್ತೆ. ಸೊ ಅದೂ ಒಂದು ತುಂಬ ಸಂತೋಷದ ವಿಚಾರ. ಸೊ ನೋಡಿ, ನಮ್ಮಲ್ಲಿ ಹೈಯೆಸ್ಟು ಸೆವೆಂಟೀನ್ತ್ ರ್ಯಾಂಕ್ ಅನ್ಸ್ಕೊಳ್ಳೋ ಹುಡುಗಿ ತೊಂಬತ್ತೇಳು ಪಾಯಿಂಟ್ ಒಂದು ಆರು ಪರ್ಸೆಂಟು, ಇನ್ನೊಂದು ಹುಡುಗಿ ತೊಂಬತ್ತಾರು ಪಾಯಿಂಟ್ ಐದು ಪರ್ಸೆಂಟು, ಇನ್ನೊಂದು ಹುಡುಗಿ ತೊಂಬತ್ತು ಇಬ್ಬರು ಬಂದಿದ್ದಾರೆ ತೊಂಬತ್ತಾರು ಪರ್ಸೆಂಟ್ ಐದು ಪರ್ಸೆಂಟು, ಇನ್ನೊಂದು ಹುಡುಗಿ ತೊಂಬತ್ತಾರು ಪಾಯಿಂಟ್ ಮೂರು ಮೂರು ಪರ್ಸೆಂಟು, ಇನ್ನೊಂದು ಹುಡುಗಿ ತೊಂಬತ್ತಾರು ಪಾಯಿಂಟ್ ಒಂದು ಸಿಕ್ಸ್ ಪರ್ಸೆಂಟು. ಇಷ್ಟು ಜನ, ಇಷ್ಟು ಸ್ಟೂಡೆಂಟ್ಸು, ಅದು ಗರ್ಲ್ಸೇ ಈ ರ್ಯಾಂಕ್ ಲೆವೆಲ್ವರೆಗೂ ಬಂದಿದ್ದಾರೆ. ಎಬೋವ್ ನೈಂಟಿ ಸಿಕ್ಸ್ ಪರ್ಸೆಂಟ್ ಬಂದಿರೋ ಇವರೆಲ್ಲ. ಸೊ ನಮಗೂ ಅದು ಒಂದು ಸಂತೋಷದ ಸಂಗತಿ ಅಂತ ನನ್ನ ಅನಿಸಿಕೆ.
ವಿದ್ಯಾರ್ಥಿಗಳಿಗೆ ಏನು ಹೇಳ್ತೀರಾ ಸರ್?
ವಿದ್ಯಾರ್ಥಿ
ವಿದ್ಯಾರ್ಥಿಗಳಿಗೆ ಏನು ಹೇಳ್ತೀರಾ ಸರ್? ಏನು ಕಿವಿ ಮಾತು ಹೇಳ್ತೀರಾ?
ವಿ ವಿದ್ಯಾರ್ಥಿಗಳಿಗೆ ನಮ್ಮದು ನಮಗೂ ಒಂದು ಚಾಲೆಂಜ್ ಅಂತಿದೆ.
ಇನ್ನ ಚೆನ್ನಾಗಿ
ಬಟ್ ಅದು ದೇವ್ರ ಮೇಲೆ ಡಿಪೆಂಡ್ ಆಗುತ್ತೆ. ಇದು ಡಿಪೆಂಡ್ಸ್ ಅಪಾನ್ ಮಕ್ಕಳು ಓದೋದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಅದ್ರ ಮೇಲೆ ಯಾವಾಗಾದ್ರೂ ಫ್ಯೂಚರನ್ನು ರ್ಯಾಂಕ್ ಬಂದರೂ ಬರ್ಬೋದು, ಬರಬೇಕು ಅಂತ ನನಗದೊಂದು ಇದಿದೆ. ಬಟ್ ನಿಮಗೆ ನಾವು ಹದಿನೆಂಟು ವರ್ಷ ಆಯಿತು ಸ್ಟಾರ್ಟ್ ಮಾಡಿ. ಹೆಚ್ಚು ಕಮ್ಮಿ ನಮ್ಮ ಪ್ರೆಸ್ನವ್ರು ಎಲ್ರಿಗೂ ಗೊತ್ತಿದೆ ನಾನು ಸ್ವಲ್ಪ ಸ್ಟ್ರಿಕ್ಟು ಅಂತ. ಆ, ಅದು ಅದೇ ಥರದಲ್ಲಿ ನಡ್ಕೊಂಡು ಬರ್ತಾ ಇದ್ದೀನಿ ನಾನು. ಸೊ ಪೇರೆಂಟ್ಸು ಇದುವರೆಗೂ ಹದಿನೆಂಟು ವರ್ಷದಿಂದ ಎಷ್ಟೇ ಸ್ಟ್ರಿಕ್ಟ್ ಇದು ಮಾಡಿದ್ರು ನಮ್ಮ ಮಕ್ಕಳಿಗೆ ಅನುಕೂಲ ಆಯಿತು ಅಂತ ಎಲ್ಲ ಪೇರೆಂಟ್ಸು ಸಪೋರ್ಟ್ ಮಾಡಿದ್ದಾರೆ ಹೊರತು ನನಗೆ ಎಗೆನಿಸ್ಟ್ ಆಗಿ ಇದುವರೆಗೂ ಯಾವ ಪೇರೆಂಟ್ಸನ್ನು ಎಗೆನಿಸ್ಟ್ ಆಗಿ ಮಾತಾಡಲಿಲ್ಲ. ಎಲ್ಲರೂ ಬರ್ತಾರೆ. ಈಗಿನ ಪ್ರೆಸೆಂಟ್ ಸಿಚುವೇಶನ್ನಲ್ಲಿ ಮಕ್ಕಳನ್ನ ಕಂಟ್ರೋಲ್ ಮಾಡೋದು ಭಾರಿ ಕಷ್ಟ. ಯಾಕಂದರೆ ಒಬ್ಬೊಬ್ಬರು ಇಬ್ಬಿಬ್ರು ಇರ್ತಾರೆ, ಇನ್ನೇನೋ ಹೆಂಗೋ ಏನೋ ಅಂತ ಹೆದರ್ಕೊಂಡು ಇದಿರ್ತಾರೆ.
ಬಟ್ ನನ್ನ ಹತ್ರ ಅವ್ರ ಪೇರೆಂಟ್ಸ್ಗಿನ್ನ ಜಾಸ್ತಿ ಸ್ಟ್ರಿಕ್ಟಾಗಿ ಫಾಲೋ ಮಾಡ್ತಾ ಇದ್ದೀನಿ. ಅದೇ ಒಂದು ಹೆಮ್ಮೆ ನಮ್ಮ ಕಾಲೇಜ್ಗೆ. ಅದು ಎಲ್ಲ ಕಡೆನೂ ಭಾರಿ ಸ್ಟ್ರಿಕ್ಟಾಗಿ ಕಾಲೇಜು ಅಂತ ಸ್ವಲ್ಪ ಹಿಂದು ಮುಂದೆ ನೋಡ್ತಾರೆ ಬರೋಕೆ ಮೊದಲು. ಆದ್ರೂ ನಾನು ಅಡ್ಮಿಷನ್ ಆಗಿಬಿಡ್ಲಿ ಅಂತ ನಾನು ಏನು ಯಾರನ್ನೂ ತಲೆ ಮೇಲೆ ಕೂರಿಸ್ಕೊಂಡೇನು ಅಡ್ಮಿಷನ್ ಮಾಡ್ತಾ ಇಲ್ಲ. ನನಗೆ ಪೇರೆಂಟ್ಸು ಬರ್ತಾರೆ, ನಾವಂತೂ ಓದಲಿಲ್ಲ, ನಮ್ಮ ಮಕ್ಕಳು ಚೆನ್ನಾಗಿ ಓದಬೇಕು ಅಂತ ಬರ್ತಾರೆ. ನಾವು ಸ್ಟ್ರಿಕ್ಟಾಗಿ ಫಾಲೋ ಮಾಡಲಿಲ್ಲ ಅಂದರೆ ಅವ್ರ ಮಕ್ಕಳು ಇದ್ದಿದ್ದು ಅಡ್ಡದಾರಿ ಹಿಡಿತಾರೆ, ಪಾಪ ಪೇರೆಂಟ್ಸ್ ನೋವು ತಿಂತಾರೆ ಅಂದ್ಬಿಟ್ಟು ನಾನು ಅದೇ ಲೆವೆಲಲ್ಲಿ ಸ್ಟ್ರಿಕ್ಟಾಗಿ ಇಟ್ಟಿದ್ದೀನಿ. ಸೊ ಹಂಗೆ ರಿಸಲ್ಟ್ಸು ಬರ್ತಾ ಇದೆ, ನಮ್ಗೆ ಅದು ತುಂಬ ಸಂತೋಷದ ವಿಚಾರ.
In this moment, I would like to say my sincere thanks to my uh, teachers, principal sirs, and all other staffs who uh, helped me to achieve this in this four years of journey. So I thank uh, Spoorthi College of Physiotherapy to give this opportunity to study here, and uh, overall I thank God for this uh, achievement. Thank you.
It is really uh, blessings to have a students like her, Shrija. So I uh, heartily thanking all my uh, teachers and especially Spoorthi management for uh, supporting us, and uh, all the time whenever it is needed, uh, the management has backed up and our teachers has uh, done very hard work behind her. And most importantly, she is uh, the students like where we don't have to tell anything. She will be like uh, coming to the college on time, a very disciplined girl and uh, hardworking also. So uh, I personally tell all the students, like if uh, they just follow the discipline and hard work, uh, there is uh, no limit of success, and uh, you know we can get more uh, medals in future also. Thank you very much.